ಎಲ್ಲರಿಗೂ ಕೈಸಿರಿಗೆ ಸ್ವಾಗತ, ನಮಸ್ಕಾರ. ಫಸ್ಟ್ ಬಾಡಿ ಫಿನಿಶ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಇದು ಬ್ಯಾಕ್ ನೆಕ್, ಬ್ಯಾಕ್ ಓಪನ್ ಇರೋದ್ರಿಂದ, ಮತ್ತು ಇದು ನೆಕ್ ಹತ್ರ ಸ್ಲೀವ್ಸ್ ಹತ್ರ ಬರಬೇಕು. ನಾವು ಇಟ್ಕೊಳ್ಳೋವಾಗಲೇ ಕರೆಕ್ಟಾಗಿ ನೆಕ್ಕು ಸ್ಲೀವ್ಸ್ ಆ ಕಡೆ ಈ ಕಡೆ ಸ್ಲೀವ್ಸ್, ಇದನ್ನು ಫಸ್ಟು ಇಲ್ಲಿ ನಾವು ಜಾಯಿನ್ ಮಾಡ್ಕೋಬೇಕು. ಈ ಮೇಲ್ಗಡೆಗೆ ಒಂದು ಸ್ಟಿಚ್ ಹಾಕ್ಕೋಬೇಕು. ಈಗ ಲೈನಿಂಗ್ ಅಟ್ಯಾಚ್ ಮಾಡಿದ್ದು ಮತ್ತು ಫ್ರಂಟು ಬ್ಯಾಕು ರೆಡಿ ಮಾಡಿದ್ದಾಗಿದೆ. ಇದು ಬ್ಯಾಕು, ಇದು ಫ್ರಂಟ್. ಇವಾಗ ಬ್ಯಾಕಲ್ಲಿ ಗುಂಡಿ ಪಟ್ಟಿ ಮತ್ತು ಕಾಜಾ ರೆಡಿ ಮಾಡಬೇಕು. ಎಡಗಡೆ ಸೈಡು ಉಕ್ಸ್ ದಾರ ಪಟ್ಟಿ ಮೇಲೆ ಒಂದು ಸ್ವಲ್ಪ ಬಿಟ್ಟು ಲಾಸ್ಟ್ ಟೈಮು ಹೇಳ್ಕೊಟ್ಟಿದ್ದೀನಿ ಯಾವ ಥರ ಗುಂಡಿ ಪಟ್ಟಿ ಮತ್ತು ಉಕ್ಸ್ ಪಟ್ಟಿ ಮಾಡೋದು ಅಂತ. ಸೇಮ್ ಮೆಥಡಲ್ಲೇ ಇದು ಇಲ್ಲಿ ಫೋಲ್ಡ್ ಮಾಡಿ ಫಿನಿಶ್ ಮಾಡ್ಕೊಳ್ಳೋದು. ಇದು ಡಬಲ್ ಪಟ್ಟಿ, ದಾರ ಹಾಕ್ತೀವಲ್ಲ ಅದು. ನೆಕ್ಸ್ಟು ಈ ಕಡೆ ಸಿಂಗಲ್ ಪಟ್ಟಿ, ಈ ಭಾಗದಲ್ಲಿ ಸಿಂಗಲ್ ಪಟ್ಟಿ ಇಟ್ಕೋಬೇಕು. ಉಕ್ಸ್ ಹಾಕೋದಕ್ಕೆ ಪಟ್ಟಿ ಇಟ್ಕೋಬೇಕು. ಉಕ್ಸ್ ಹಾಕೋದಕ್ಕೆ ಮೇಲ್ಗಡೆ ಇಟ್ಕೊಂಡು, ಇದಕ್ಕೆ ಕೆಳಗಡೆ ಇಟ್ಕೊಂಡು ಹೊಲಿಬೇಕು. ಉಕ್ಸ್ ದಾರ ಪಟ್ಟಿಗೆ, ಉಕ್ಸ್ ಪಟ್ಟಿಗೆ ಮೇಲ್ಗಡೆ ಇಟ್ಕೊಂಡು ಸ್ಟಿಚ್ ಮಾಡಬೇಕು.
ಇದಕ್ಕಷ್ಟೇ ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ಕೊಂಡು ಪೂರ್ತಿ ಒಳಗಡೆ ಸೇರಿಸಿ ಹೊಲಿಬೇಕು. ಇದು ಫುಲ್ಲು ಈ ಥರ ಒಳಗಡೆ ಸೇರಿಸಿ ಇದು ಫ್ರಂಟು, ಬ್ಯಾಕು, ದಾರ ಪಟ್ಟಿ ಮತ್ತು ಉಕ್ಸ್ ಪಟ್ಟಿ. ಆಮೇಲೆ ಇದು ಎಕ್ಸ್ಟ್ರಾ ಈ ಇದಕ್ಕೆ ಇದ್ರ ಮೇಲೇ ಜಾಯಿನ್ ಮಾಡಬೇಕು. ನಾವು ಲೈನಿಂಗ್ ಬಟ್ಟೆ ಕರೆಕ್ಟಾಗಿ ಕಟ್ ಮಾಡ್ಕೋತೀವಿ, ಮೇಲ್ಗಡೆ ಬಟ್ಟೆನ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡಿರ್ತೀವಿ. ಆ ಅಳತೆ ಕರೆಕ್ಟಾಗಿ ಸ್ಟಿಚ್ ಮಾಡಬೇಕು. ಈ ಥರ ಎಲ್ಲ ಒಂದು ಸುತ್ತು ಒಂದು ಹೊಲಿಗೆ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲನೂ ಕಟ್ ಮಾಡ್ಕೋಬೇಕಾಗುತ್ತೆ. ಇದು ಬಾಡಿ ಫಿನಿಶ್ ಆಗಿದೆ, ಪೂರ್ತಿ ಬಾಡಿ ಫಿನಿಶ್ ಆಗಿದೆ. ಇದಕ್ಕೆ ನಾವು ಫ್ರಂಟಲ್ಲಿ ಲೇಸ್ ಇಡ್ಬೋದು, ಇಲ್ಲ ಫ್ರಿಲ್ ಇಟ್ಕೊಂಡು ಇದ್ರ ಮೇಲೆ ಶೋ ಮಾಡ್ಕೋಬೋದು. ಇಲ್ಲಿ ಲೇಸ್ ಇಟ್ಟಿದ್ದೀನಿ. ಇಲ್ಲಿ ಲೇಸು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಲೇಸ್ ಸಿಗುತ್ತೆ. ಈ ಥರ ಮತ್ತು ಈ ಥರ ಸಣ್ಣ ಲೇಸು, ದೊಡ್ಡ ಲೇಸು, ಮತ್ತು ಈ ಥರ ಲೇಸು. ಲೇಸು ಡಿಸೈನ್ ಡಿಸೈನ್ ಸಿಗುತ್ತೆ. ನಮ್ಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೋಬೋದು. ಈಗ ಸ್ಲೀವ್ಸ್ ಯಾವ ಥರ ಹೊಲಿಯೋದಂತ ನೋಡೋಣ. ಇದು ಸ್ಲೀವ್ಸ್, ಇದಕ್ಕೆ ಲೈನಿಂಗ್ ಏನು ಬೇಡ ಸ್ಲೀವ್ಸ್ಗೆ. ಇದು ಫ್ರಿಲ್ ತೋಳಲ್ವ, ಇದು ಯಾವ ಥರ ಹೊಲಿಯೋದಂತ ತೋರಿಸ್ತೀನಿ. ಇದನ್ನು ಫಸ್ಟ್ ಇಲ್ಲಿ ಎಡ್ಜಲ್ಲಿ ಸಣ್ಣಗೆ ಮಡಚಿ ಹೊಲ್ಕೋಬೇಕು. ಇದು ಮಡಚಿ ಹೊಲಿಬೋದು, ಇಲ್ಲಾಂದರೆ ಜಿಗ್ಜಾಗ್ ಮಾಡ್ಬೋದು, ಇಲ್ಲಾಂದರೆ ಲೇಸ್ ಇಟ್ಟು ಹೊಲಿಬೋದು. ಸಣ್ಣ ಲೇಸ್ ಇಟ್ಟರೇನು ಚೆನ್ನಾಗಿರುತ್ತೆ.
ಸಣ್ಣಗೆ ಮಡಚಿ ಹೊಲ್ಕೋಬೇಕು. ಇದಕ್ಕೆ ನಮಗೆ ಸ್ಲೀವ್ಸು ಬಾಟಮಲ್ಲಿ ಯಾವ ಅಳತೆನೋ ಆ ಅಳತೆಗೆ ಎಲಾಸ್ಟಿಕ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 5.5 5.5 ಅಂದರೆ 11 ಇಂಚು ತೋಳಿನ ಅಳತೆ 5.5. 11 ಇಂಚಿಗೆ ಎಲಾಸ್ಟಿಕ್ನ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ತೋಳಿಗೂ 11 11 ಇಂಚು ಎಲಾಸ್ಟಿಕ್ ಕಟ್ ಮಾಡಿದ್ದೀನಿ. ಇದಕ್ಕೆ ಸೆಂಟ್ರಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಸೆಂಟ್ರಲ್ಲಿ ಒಂದು ಮಾರ್ಕು, ಇದಕ್ಕೆ ಸೆಂಟ್ರಲ್ಲಿ ಒಂದು ಮಾರ್ಕ್. ಇವಾಗ ಎಲಾಸ್ಟಿಕ್ಕು ಯಾವ ಥರ ಜಾಯಿನ್ ಮಾಡೋದಂತ ತೋರಿಸ್ತೀನಿ. ಈ ಎಲಾಸ್ಟಿಕ್ನ ಈ ಸೆಂಟ್ರ್ ಜಾಗಕ್ಕೆ ಇಷ್ಟು ಎಳ್ಕೊಂಡು ಹೊಲಿಬೇಕಾಗುತ್ತೆ. ಈ ಥರ ಫ್ರಿಲ್ ತೋಳು ರೆಡಿ ಆಯಿತು. ಇದೇ ಥರ ಎರಡು ತೋಳನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಸೆಂಟ್ರಿಂದ ಇಲ್ಲೊಂದು 4 ಇಂಚ್ಗೆ, ಇಲ್ಲೊಂದು 4 ಇಂಚ್ಗೆ ಅಂದರೆ ಈಕ್ವಲ್ ಆಗಿ ನೆರಿಗೆ ಬರೋ ಥರ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಮಾರ್ಕ್ ಇರೋವರೆಗೂ ನಾವು ಪ್ಲೈನಾಗಿ ಹೊಲ್ಕೋಬೇಕು. ಆಮೇಲೆ ಫ್ರಿಲ್ ಇಟ್ಕೊಂಡು ಹೋಗ್ಬೇಕು. ಮಾರ್ಕ್ ಹಾಕ್ಕೊಂಡಿದ್ದೀವಲ್ಲ ಅಲ್ಲಿವರೆಗೂ ಪ್ಲೈನಾಗಿ ಹೊಲ್ಕೊಂಡು ಅಲ್ಲಿಂದ ಫ್ರಿಲ್ ಜಾಯಿನ್ ಮಾಡ್ಕೊಂಡು ಹೋಗ್ಬೇಕು. ಈ ಕಡೆ ಮಾರ್ಕ್ ಬರೋವರೆಗೂ ಈ ಥರ ನೆರೆಗಳಿಟ್ಕೊಂಡು ಹೋಗ್ಬೇಕು. ಆವಾಗ ಕರೆಕ್ಟಾಗಿ ಸೆಂಟ್ರಲ್ಲಿ ನೆರಿಗೆ ಇರುತ್ತೆ, ಆ ಕಡೆ ಈ ಕಡೆ ಪ್ಲೈನ್ ಇರುತ್ತೆ.
ಇಲ್ಲಿ ಇಷ್ಟನ್ನು ಪ್ಲೈನು, ಇಲ್ಲಿಂದ ಇಲ್ಲಿವರೆಗೂ ಫ್ರಿಲ್, ನೆಕ್ಸ್ಟ್ ಇಲ್ಲಿಂದನೂ ಇಲ್ಲಿ ಪ್ಲೈನ್. ಈ ಥರ ಎರಡು ಕಡೆ ಸ್ಲೀವ್ನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಸ್ಲೀವ್ ಆದಮೇಲೆ ಎರಡು ಕಡೆ ಸ್ಲೀವ್ಸ್ ಅಟ್ಯಾಚ್ ಆದಮೇಲೆ ಸೈಡು ಜಾಯಿನ್ ಮಾಡ್ಕೋಬೇಕಾಗುತ್ತೆ. ಫ್ರಾಕಲ್ಲಿ ಕಟ್ಟೋದು ಬೇಕಂದರೆ ಹಿಂಗೆ ಒಂದು ಟೈ ಹೊಲ್ಕೊಳ್ರಿ. ಟೈ ಹೊಲ್ಕೊಂಡು ಇದಕ್ಕೆ ಸೇರಿಸ್ಕೊಂಡು ಇದೇ ಥರ ಎರಡು ಕಡೆ ಹೊಲ್ಕೊಂಡ್ರೆ ಬಾಡಿ ಸ್ಲೀವ್ಸು ಬಾಡಿ ಫಿನಿಶು. ಇವಾಗ ನೆರಿಗೆ ಯಾವ ಥರ ಕೆಳಗಡೆ ಫ್ರಿಲ್ಲು ಯಾವ ಥರ ರೆಡಿ ಮಾಡೋದಂತ ಒಂದು ಪೀಸ್ ತೋರಿಸ್ತೀನಿ. ಇದು ಫಸ್ಟು ಒಂದು ಪೀಸು, ಒಂದು ಪೀಸ್ಗೆ ನಾಲ್ಕು ಕಡೆ ಮಾರ್ಕ್ ಹಾಕ್ಕೋಬೇಕು. ನಾಲ್ಕು ಭಾಗ ಫೋಲ್ಡ್ ಮಾಡಿ ಈ ಜಾಗದಲ್ಲಿ ಮತ್ತು ಈ ಜಾಗದಲ್ಲಿ ಮಾರ್ಕ್ ಹಾಕ್ಕೋಬೇಕು. ನಾನು ಲಾಸ್ಟ್ ಟೈಮು ಫ್ರಿಲ್ ಜಾಯಿನ್ ಮಾಡಬೇಕಂದ್ರೆ ಯಾವ ಥರ ಅಂತ ಮಾರ್ಕ್ ಹಾಕೋದು ತೋರಿಸಿದ್ದೆ ನಿಮಗೆ. ಈ ಥರ ಇದು ಒಂದು ಮಾರ್ಕು, ಇದೊಂದು ಮಾರ್ಕು, ಮತ್ತು ಇಲ್ಲಿ ಒಂದು ಮಾರ್ಕು, ಲಾಸ್ಟು ಒಟ್ಟು ನಾಲ್ಕು ಕಡೆ ಮಾರ್ಕ್ ಹಾಕ್ಕೋಬೇಕು. ನೆಕ್ಸ್ಟ್ ಅದ್ರ ಕೆಳಗಡೆಗೆ 1.5 ಪೀಸ್ ಮಾಡ್ಕೋಬೇಕು. ಅದು ಒಂದು ಪೀಸ್ ಇದೆ, 1.5 ಪೀಸ್ ಜಾಯಿನ್ ಮಾಡ್ಕೋಬೇಕು. ಇದು 1.5 ಪೀಸ್ ಜಾಯಿನ್ ಮಾಡಿದ್ಮೇಲೆ ಇದಕ್ಕೂ ಕೂಡ ನಾಲ್ಕು ಕಡೆ ಮಾರ್ಕ್ ಹಾಕ್ಕೋಬೇಕು. ಇವಾಗ ಒಂದು ಸಿಂಗಲ್ ಪೀಸಲ್ಲಿ ಅದ್ರ ಮೇಲೆ ಇದು 1.5 ಪೀಸ್ನ ಇಟ್ಕೊಂಡು ಫ್ರಿಲ್ ಇಟ್ಕೋಬೇಕು. ಆ ಒಂದೊಂದು ಮಾರ್ಕ್ಗೂ ಕರೆಕ್ಟಾಗಿ ಫ್ರಿಲ್ ಬರೋ ಥರ ನೋಡಿಕೊಂಡು ಫ್ರಿಲ್ ಹಿಡಿಬೇಕು. ಇಲ್ಲಿ ಈ ಮಾರ್ಕು ಮೇಲ್ಗಡೆ ಇದು ಮಾರ್ಕು, ಈ ಮಾರ್ಕು ಒಂದೇ ಕಡೆ ಬರೋ ಥರ ಫ್ರಿಲ್ ಉದ್ದಕ್ಕೂ ಇಟ್ಕೊಂಡು ಹೋಗ್ಬೇಕು.
ಇದಾದಮೇಲೆ ಇದ್ರ ಮೇಲೆ ಲೇಸ್ ಇಟ್ಕೋಬೋದು. ಬೇರೆ ಕಲರಲ್ಲಿ ಕಾಂಬಿನೇಷನ್ ಕೊಟ್ಟರು ಚೆನ್ನಾಗಿರುತ್ತೆ. ಇಲ್ಲ ಪ್ಲೈನ್ ಹೊಲಿಯೋದಕ್ಕಿಂತ ಅದೇ ಕಲರ್ ಕೊಟ್ಟರು ಲೇಸ್ ಹಾಕಿದ್ರೆ ಎಕ್ಸ್ಟ್ರಾ ಲುಕ್ಕು. ಮೂರನೇ ಫ್ರಿಲ್ಗೆ 2.5 ಪೀಸ್ ಜಾಯಿನ್ ಮಾಡ್ಕೋಬೇಕಾಗುತ್ತೆ ನೆರಿಗೆ. ಇದು 2 ಪೀಸು ಎಕ್ಸ್ಟ್ರಾ, ಅರ್ಧ ಪೀಸು, ಇದು ಅರ್ಧನ. ಇಲ್ಲಿ ಕೆಳಭಾಗನ ಒಂದು ಸೈಡ್ ಮಡಚಿ ಹೊಲ್ಕೋಬೇಕು, ಇನ್ನೊಂದು ಸೈಡು ಆ ಫ್ರಿಲ್ಗೆ ಜಾಯಿನ್ ಮಾಡ್ಕೋಬೇಕು. ಇದು ಮೂರನೇ ಪೀಸು, ಇದು ಫಸ್ಟ್ ಪೀಸು, ಸೆಕೆಂಡ್ ಪೀಸು, ಇದು ಮೂರನೇ ಪೀಸ್. ಜಾಯಿನ್ ಮಾಡೋಕ್ಕೂ ಮುಂಚೆ ಇಲ್ಲಿ ಬಾಟಮು ಮಡಚಿ ಹೊಲ್ಕೋಬೇಕು. ಮಡಚಿ ಹೊಲ್ದ್ಮೇಲೆ ಇದಕ್ಕೆ ಫ್ರಿಲ್ ಜಾಯಿನ್ ಮಾಡಬೇಕು. ಇದಕ್ಕೂ ಸೇಮ್ ಅದೇ ಥರ 4 ಕಡೆ ಮಾರ್ಕ್ ಹಾಕ್ಕೊಂಡಿದ್ದೀವಿ. ಆ ಮಾರ್ಕ್ ಮೇಲೆ ಬರೋ ಥರ ಫ್ರಿಲ್ಗಳು ಜಾಯಿನ್ ಮಾಡ್ಕೋಬೇಕಾಗುತ್ತೆ. ಇವಾಗ ಬಾಡಿ ಪೂರ್ತಿ ಫಿನಿಶ್ ಆಗಿದೆ.
ಸ್ಲೀವ್ಸು ಮತ್ತು ಇದು ಬಾಡಿ ಮತ್ತು ಫ್ರಿಲ್ಲು, ಮೂರು ಥರ ಫ್ರಿಲ್ಲು ಇದು ರೆಡಿಯಾಗಿದೆ. ಇವಾಗ ಈ ಫ್ರಿಲ್ನ ಈ ಬಾಡಿಗೆ ಅಟ್ಯಾಚ್ ಮಾಡಬೇಕು. ಇದಕ್ಕೂ ಅಷ್ಟೇ 4 ಕಡೆ ಮಾರ್ಕು, ಇಲ್ಲಿ ಇಲ್ಲಿಂದ ಇಲ್ಲಿಗೆ ಒಂದು, ಇಲ್ಲಿಂದ ಇಲ್ಲಿಗೊಂದು, ಇಲ್ಲಿಂದ ಇಲ್ಲಿಗೊಂದು, ಇಲ್ಲಿ ಪ್ರತಿಯೊಂದನ್ನು ಫ್ರಿಲ್ ಇಡಬೇಕಂದ್ರೆ 4 ಕಡೆ ಮಾರ್ಕ್ ಮಾಡಿ ಮಾಡಿ ಆ ಮಾರ್ಕ್ ಕರೆಕ್ಟಾಗಿ ಬರೋ ಥರ ಫ್ರಿಲ್ಗಳು ಜಾಯಿನ್ ಮಾಡ್ಕೋಬೇಕು. ಇದಕ್ಕೂ ಅಷ್ಟೇ, ಇದಕ್ಕೂ 4 ಕಡೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆ ಮಾರ್ಕ್ಗೆ ತಕ್ಕಂಗೆ ಫ್ರಿಲ್ನ ಅಟ್ಯಾಚ್ ಮಾಡ್ಕೋಬೇಕು. ಇದು ಫ್ರಿಲ್ ಹಿಡಿದ್ಮೇಲೆ ಇದ್ರ ಮೇಲೆ ಇನ್ನೊಂದು ಲೈನಿಂಗ್ ಬಟ್ಟೆನೂ ಇದೇ ಅಳತೆಗೆ, ಅಂದರೆ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಕಮ್ಮಿ ಅಳತೆಯಲ್ಲಿ ಕಟ್ ಮಾಡಿಕೊಂಡು, ಇವಾಗ ಇದು 23 ಇದೆ ಕೆಳಗಡೆ ಫ್ರಿಲ್ ಪೀಸು, ನಾವು ಬರೀ 21 ಇಟ್ಕೊಂಡ್ರೆ ಆಯಿತು. ಒಳಗಡೆ ಲೈನಿಂಗ್ ಬಟ್ಟೆಗೆ 21 ಇಂಚ್ ಬಟ್ಟೆ ಕಟ್ ಮಾಡಿಕೊಂಡು ಇದ್ರ ಮೇಲೆ ಜಾಯಿನ್ ಮಾಡ್ಕೋಬೇಕು. ಪೂರ್ತಿ ಹೊಲ್ದ ಮೇಲೆ ಫ್ರಾಕು ಈ ಥರ ರೆಡಿಯಾಗುತ್ತೆ. ಬಾಡಿ ಮತ್ತು ಕೆಳಗಡೆ ಫ್ರಿಲ್ಲು, ಒಳಗಡೆ ಲೈನಿಂಗು, ಬೊಕ್ತೋಡು. ಈ ಥರ ಹೊಲಿಬೇಕು ಅಂದರೆ, ಈ ಥರ ತಗೋಬೇಕಂದ್ರೆ 1000 ಚಿಲ್ಲರೆನೇ ಆಗುತ್ತೆ ಅಂಗಡಿನಲ್ಲಿ. ಅದೇ ನಾವೇ ಬಟ್ಟೆ ತಂದು ಹೊಲ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಡಿಮೆ ಬೆಲೆಯಲ್ಲಿ ಒಳ್ಳೆ ಬಾಳಿಕೆ ಬರುವಂಥ ಬಟ್ಟೆ ತಂದು ಹೊಲ್ಕೋಬೋದು. ಇನ್ನೊಂದು ಫ್ರಾಕ್ ಹೊಲ್ದಿದ್ದೀನಿ, ಇದು ಅಷ್ಟೇ ಬಟ್ಟೆ ತಂದು ಹೊಲ್ಕೊಳ್ಳೋದು. ಇದು ಜೀನ್ಸ್ ಮೇಲೆ ಹಾಕೊಳ್ಳುವಂಥ ಫ್ರಾಕ್. ನೆಕ್ ಡಿಸೈನ್ ನಾವು ಯಾವ್ದು ಬೇಕಾದ್ರೂ ಇಟ್ಕೊಂಡು ಹೊಲಿಬೋದು. I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ.
ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ.
ಬೆಲ್ ಐಕನ್ ಒತ್ತೋದು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.